ಈ ಘಟ್ಟದ ಮೇಲಿನ ತಾಲೂಕುಗಳು, ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ ತಾಲೂಕುಗಳಲ್ಲಿ ಪ್ರತ್ಯೇಕ ಜಿಲ್ಲೆಯ ಒಂದು ಕೂಗೇನು ಕೇಳಿಬರ್ತಾ ಇದೆ. ಆ ಕೂಗು ಒಟ್ಟಾರೆ ಘಟ್ಟದ ಮೇಲಿನ ತಾಲೂಕುಗಳ ಒಟ್ಟಾರೆ ಕೂಗುವಾಗಿ ಕೇಳಿಬರ್ತಾ ಇಲ್ಲ, ಅದೊಂದು ರೀತಿಯ ಪ್ರಾದೇಶಿಕತೆಯನ್ನು ಬಿಂಬಿಸುವಂತಹ ಸಂದರ್ಭದಲ್ಲಿ ಇವತ್ತು ನೂತನ ಜಿಲ್ಲೆಯನ್ನು ಆರಂಭಿಸುವ ಸಂದರ್ಭದಲ್ಲಿ ಆ ಪ್ರದೇಶಗಳಲ್ಲಿ ಇರಬೇಕಾದಂತಹ ಒಂದು ಇನ್ಫ್ರಾಸ್ಟ್ರಕ್ಚರ್ಗಳು, ಅಲ್ಲಿನ ಪ್ರಮುಖ ಬೇಡಿಕೆಗಳನ್ನು ಪೂರೈಸಬೇಕಾದಂತಹ ಸಂದರ್ಭದಲ್ಲಿ ಇರಬೇಕಾದಂತಹ ಸಂಪನ್ಮೂಲಗಳೇನೇನಿದೆಯಲ್ಲ, ಆ ಸಂಪನ್ಮೂಲಗಳ ಕುರಿತಾಗಿ ಚರ್ಚಿಸುವಂತಹ ಒಂದು ಸಂದರ್ಭ. ಹಾಗೆಯೇ ಕರಾವಳಿ ಮುಂಜಾವು ದಿನಪತ್ರಿಕೆ ಈ ಒಂದು ವಿಷಯದಲ್ಲಿ ಈ ಮೇಲ್ಗಡೆ ಜಿಲ್ಲೆಯಾಗುವಂಥ ಸಂದರ್ಭದಲ್ಲಿ ನಾವು ಒಂದು ಸಹ ಸಹಮತವನ್ನು ವ್ಯಕ್ತಪಡಿಸಿದ್ದೇವೆ. ಯಾಕಂತ ಹೇಳಿದರೆ ಒಂದು ಜಿಲ್ಲೆಯಾಗುವಂತಹ ಸನ್ನಿವೇಶವನ್ನು ಪ್ರಕೃತಿ ರೂಪಿಸ್ತದೆ, ಜನಸಂಖ್ಯೆ ರೂಪಿಸ್ತದೆ, ಜನರ ಬೇಡಿಕೆಗಳು ರೂಪಿಸುತ್ತವೆ. ಅಂತಹ ಒಂದು ಸಂದರ್ಭಗಳು ಇಲ್ಲ ಅಂತ ಹೇಳಲಿಕ್ಕೆ ನಮಗೆ ಅದನ್ನು ಆ ಧಾರ್ಷ್ಟ್ಯ ನಮಗಿಲ್ಲ. ಯಾಕಂತ ಹೇಳಿದರೆ ಇದು ಎಲ್ಲ ಒಂದು ಮಾನವ ಶಕ್ತಿಗಳ ಒಂದು ಪ್ರಯತ್ನ, ಮಾನವ ಶಕ್ತಿಗಳ ಒಂದು ಫಲ ಅಥವಾ ಪ್ರಭಾವ ಅಂತ ಹೇಳ್ಬೋದು. ಸೊ ಅಂತಹ ಒಂದು ಕೂಗು ಕೇಳಿ ಬರ್ತಾ ಇದೆ. ದಿನಕರ್ ದೇಸಾಯಿ ಅವರೇ ಹೇಳಿದರು, ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡುವೆ ಅಡಿಕೆ ತೆಂಗುಗಳ ಮಡಿಲು, ಸಿರಿಗನ್ನಡದ ಚಪ್ಪರವೇ ನನ್ನ ಜಿಲ್ಲೆ, ಇಲ್ಲಿಯೇ ಇನ್ನೊಮ್ಮೆ ಹುಟ್ಟುವೆನು ನಲ್ಲೆ ಅಂತ ಹೇಳುವ ಆ ಒಂದು ಅಖಂಡತೆ ಏನಿದೆಯಲ್ಲ, ಆ ಅಖಂಡತೆಯ ಸಂದರ್ಭದಲ್ಲಿ ಇವತ್ತು ಒಂದು ಖಂಡವಾಗಿ ವಿಭಜನೆಗೊಳ್ಳುವಂತಹ ಸಂದರ್ಭ ನಮ್ಮ ಎದುರಿಗೆ ಕಂಡು ಬರ್ತಾ ಇದೆ. ಬಹುಶಃ ಈ ಒಂದು ಶಕ್ತಿ, ಈ ವಿಭಜನೆ ಆಗುವಂಥ ಶಕ್ತಿ ಏನಿದೆಯಲ್ಲ, ಬಹುಶಃ ನನಗನ್ನಿಸಿದ ಹಾಗೆ ಇದು ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶಿಕ್ಷಣದ ಸಚಿವರಾಗಿರುವಂಥ ಸಂದರ್ಭದಲ್ಲಿ ಈ ಒಂದು ಶೈಕ್ಷಣಿಕ ಜಿಲ್ಲೆಯಾಗಿ ಈ ಜಿಲ್ಲೆಯನ್ನೇನು ವಿಂಗಡಿಸಿದರು, ಬಹುಶಃ ಅದು ಮೊದಲ ಹುಟ್ಟು ಅಂಥೇಳಿ ಅನಿಸುತ್ತೆ ನನಗೆ. ಸೊ ಆ ಹುಟ್ಟಿನ ಮೂಲಕ ಇವತ್ತು ಜಿಲ್ಲೆಯ ವಿಭಜನೆಯತ್ತ ಒಂದು ನಮ್ಮ ಘಟ್ಟದ ಮೇಲಿನ ತಾಲೂಕುಗಳೇನಿದೆ ಅವರಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಇದರಲ್ಲಿ ಅಲ್ಲಿಯೂ ಸಹ ವಿರೋಧಗಳು ಕಂಡು ಬರ್ತಾ ಇದೆ. ಬೇಡ, ನಮ್ಮ ಜಿಲ್ಲೆಯನ್ನು ವಿಂಗಡಿಸೋದು ಬೇಡ ಅನ್ನುವ ಕೂಗುಗಳು ಸಹ ಅಲ್ಲಿ ಕೆಲವರಿಂದ ವ್ಯಕ್ತವಾಗಿದೆ. ಅದನ್ನು ನಾವು ಪತ್ರಿಕೆಯಲ್ಲಿ ಪ್ರಕಟಿಸಿದ್ದೇವೆ.
ಆದರೆ ಜನಮತ ಅನ್ನೋದೇನಿದೆಯಲ್ಲ, ಆ ಜನಮತಕ್ಕೆ ಗೌರವಿಸಿ ನಾವೆಲ್ಲರೂ ಅವರ ಇವತ್ತು ಜಿಲ್ಲೆಗೆ ನಾವು ತಲುಪಿಸಬೇಕಾದಂತಹ ಈ ನಮ್ಮ ಮಾಧ್ಯಮದ ಜವಾಬ್ದಾರಿ ಏನಿದೆಯಲ್ಲ, ಅದು ನಮ್ಮ ವೈಯಕ್ತಿಕ ಜವಾಬ್ದಾರಿ ಆಗಬಾರ್ದು. ಅದು ಎಲ್ಲರ ಜವಾಬ್ದಾರಿಯಾಗಿ ಎಲ್ಲರೂ ಅವರ ಈ ಕೂಗನ್ನು ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತಾರೋ ಅನ್ನುವ ಕಾರಣಕ್ಕೆ ಇವತ್ತು ಮೂವರು ಮೇಲಿನ ಘಟ್ಟದ ಮೇಲಿನ ತಾಲೂಕುಗಳ ಮೂವರು ವ್ಯಕ್ತಿಗಳನ್ನು, ಧುರೀಣರನ್ನು, ಸಮಾಜದಲ್ಲಿ ಗುರುತಿಸಿಕೊಂಡಂಥ ವ್ಯಕ್ತಿತ್ವವನ್ನು ನಾವಿಲ್ಲಿ ಕರೆಸಿದ್ದೇವೆ. ಅವರು ತಮ್ಮ ಅಭಿಪ್ರಾಯವನ್ನು ಮಂಡಿಸಲಿದ್ದಾರೆ. ತಮ್ಮ ಪ್ರದೇಶ ಹೇಗೆ ಜಿಲ್ಲೆಯಾಗಲಿಕ್ಕೆ ತಕ್ಕದಾದಂಥ ವಾತಾವರಣಗಳು ನಮ್ಮಲ್ಲಿವೆ ಅನ್ನೋದನ್ನು ಅವರು ಇವತ್ತು ಹೇಳ್ತಾ ಇದ್ದಾರೆ. ಸೊ ಅವರ ಪರಿಚಯವನ್ನು ನಮ್ಮ ಪತ್ರಿಕೆಯ ಎಕ್ಸಿಕ್ಯೂಟಿವ್ ಎಡಿಟರ್ ಆಗಿರ್ತಕ್ಕಂಥ ಟಿ ಬಿ ಹರಿಕಂತ್ರವರು ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿದಿನದ ಸುಪ್ರಭಾತ ಕರಾವಳಿ ಮುಂಜಾವು ಈಗ ಡಿಜಿಟಲ್ ರಂಗಕ್ಕೆ ಕಾಲಿಡ್ತಾ ಇದೆ. ಇವತ್ತು ನಾವು ಡಿಜಿಟಲ್ ಚರ್ಚೆ ಮಾತುಕತೆಯನ್ನು ಇವತ್ತು ಈ ವೇದಿಕೆಯಲ್ಲಿ ಏರ್ಪಡಿಸಿದ್ದೇವೆ. ಜಿಲ್ಲೆ ಒಂದು ದಾರಿ ಮೂರು ಹೇಳೋದು ಕಾರ್ಯಕ್ರಮದ ಟೈಟಲ್ ಇದು. ಏಕೆಂದರೆ ಈಗಾಗಲೇ ಸಿರ್ಸಿ ಮೊದಲು ಜಿಲ್ಲೆ ಆಗಬೇಕು ಹೇಳೋದು ಅಲ್ಲಿಂದ ಕೂಗು ಕೇಳಿ ಬರ್ತಾಯಿತ್ತು, ಆಮೇಲೆ ಯಲ್ಲಾಪುರದಿಂದ ಬಂತು, ಇದೀಗ ಹಳಿಯಾಳದಲ್ಲೂ ಸಹ ಆ ಭಾಗದಲ್ಲೂ ಒಂದು ಪ್ರತ್ಯೇಕ ಜಿಲ್ಲೆ ಆದರೆ ನಮಗೆ ಜಿಲ್ಲಾ ಕೇಂದ್ರ ಮಾಡುವ ಒಂದು ಕೂಗು ಕೇಳಿ ಬರ್ತಾಯಿದೆ. ಹೀಗಾಗಿ ನಾವು ಆ ಭಾಗದ ಧ್ವನಿ ಎತ್ತಿರುವ ಅಥವಾ ಮುಂದಾಳ ತೋರಿಸಿಕೊಂಡಿರುವ ಮೂವರು ನಾವು ಇವತ್ತಿನ ವೇದಿಕೆ ಕರೆದಿದ್ದೇವೆ. ಮೊದಲನೇದಾಗಿ ಈ ನಮ್ಮ ಡಿಜಿಟಲ್ ಮಾತುಕತೆಗೆ ಸಿರ್ಸಿ ಪ್ರತ್ಯೇಕ ಜಿಲ್ಲೆಯ ಹೋರಾಟ ಸಮಿತಿಯ ನೇತೃತ್ವವನ್ನು ವಹಿಸಿಕೊಂಡು ಕಳೆದ ಕೆಲ ವರ್ಷಗಳಿಂದ ಹೋರಾಟ ಮಾಡ್ತಿರುವ ಶ್ರೀಯುತ ಉಪೇಂದ್ರ ಪೈ ಅವರಿದ್ದರೆ ಅವರಿಗೆ ನಾವು ಈ ವೇದಿಕೆ ಮೂಲಕ ಸ್ವಾಗತ ಮಾಡ್ತಾ ಇದ್ದೇವೆ. ಒಂದು ವೇಳೆ ಜಿಲ್ಲೆಯನ್ನು ವಿಭಜನೆ ಮಾಡೋದಿದ್ರೆ, ಉತ್ತರ ಕನ್ನಡ ಜಿಲ್ಲೆಯನ್ನು ವಿಭಜನೆ ಮಾಡೋದಿದ್ರೆ ಸಿರ್ಸಿ ಬದಲು ಯಲ್ಲಾಪುರ ಯಾಕೆ ಜಿಲ್ಲಾ ಕೇಂದ್ರ ಮಾಡಬಾರದು ಹೇಳೋದು ಒಂದು ಆಗ್ರಹ ಇತ್ತೀಚಿನ ವರ್ಷಗಳಲ್ಲಿ ಕೇಳಿ ಬರ್ತಾ ಇದೆ. ಅದರ ನೇತೃತ್ವವನ್ನು ವಹಿಸಿಕೊಂಡವರು ಮತ್ತು ಈ ಬಗ್ಗೆ ಬಲವಾದ ಧ್ವನಿಯನ್ನು ಎತ್ತಿವರು ಶ್ರೀಯುತ ರಾಮು ನಾಯ್ಕರವರು, ಅಲ್ಲಿಯ ನಾಗರಿಕ ವೇದಿಕೆ ಅಧ್ಯಕ್ಷರವರು. ಅವರು ಸಹ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ನಾವು ಸ್ವಾಗತ ಕೋರ್ತಾ ಇದ್ದೇವೆ. ಅದು ಎರಡು ಆದಮೇಲೆ ಸಿರ್ಸಿ ಮತ್ತು ಯಲ್ಲಾಪುರ ಆದಮೇಲೆ ಈಗ ಹಳಿಯಾಳದಲ್ಲಿ ಸಹ ಜಿಲ್ಲಾ ಕೇಂದ್ರ ಆಗಬೇಕು, ಒಂದು ವೇಳೆ ಜಿಲ್ಲೆ ವಿಭಜನೆ ಆದರೆ ಹಳಿಯಾಳ ಯಾಕೆ ಆಗಬಾರ್ದು, ಆ ಬಗ್ಗೆ ಮತ್ತೊಂದು ಕೂಗು ಕೇಳಿ ಬರ್ತಾ ಇದೆ. ಆ ಕೂಗಿನ ನೇತೃತ್ವ ಮತ್ತು ಹೋರಾಟದ ನೇತೃತ್ವವನ್ನು ಶ್ರೀಯುತ ರಾಜು ಧೂಳಿಯವರು ವಹಿಸಿಕೊಂಡಿದ್ದಾರೆ. ಅವರು ಸಹ ನಮ್ಮ ಇವತ್ತಿನ ಚರ್ಚೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ನಾವು ಮುಂಜಿ ಮುಂಜಾವು ಡಿಜಿಟಲ್ ಬಳಗದ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇವೆ. ಮೊದಲನೇ ಪ್ರಶ್ನೆ, ಸಿರ್ಸಿಯನ್ನೇ ಯಾಕೆ ಜಿಲ್ಲಾ ಕೇಂದ್ರ ಮಾಡಬೇಕು, ಈ ಬಗ್ಗೆ ನೀವು ಯಾಕೆ ಆ ನಿಟ್ಟಿನಲ್ಲಿ ಹೋರಾಟ ಮಾಡ್ತಿದ್ರಿ?
ಇವತ್ತಿನ ಜನಸಂಖ್ಯೆಗೆ ಆಧಾರವಾಗಿಸಿ ಈ ಜಿಲ್ಲೆಯ ವಿಸ್ತಾರವನ್ನು ನಾವು ನೋಡಿದಾಗ ಮತ್ತು ಇಡೀ ಕರ್ನಾಟಕದಲ್ಲಿರತಕ್ಕಂಥ ಜಿಲ್ಲೆಗಳನ್ನು ನಾವು ಇವತ್ತು ಹೋಲಿಸಿ ನೋಡಿದಾಗ ಬಹುದೊಡ್ಡ ಜಿಲ್ಲೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಾಗಿದೆ. ಹಾಗಾಗಿ ಈ ಉತ್ತರ ಕನ್ನಡ ಜಿಲ್ಲೆಯನ್ನು ವಿಭಜಿಸಿ ಘಟ್ಟದ ಮೇಲೆ ಮತ್ತು ಘಟ್ಟದ ಕೆಳಗೆ ಎರಡು ಜಿಲ್ಲೆಗಳಾಗಿ ಮಾಡೋದರಿಂದ ಜಿಲ್ಲೆಯ ಅಭಿವೃದ್ಧಿ ಮತ್ತು ಜನತೆಯ ಅನುಕೂಲಕ್ಕೆ ಒಂದು ವ್ಯವಸ್ಥೆ ಆಗ್ತಕ್ಕಂಥ ಕೂಗು ಕಳೆದ ಮೂವತ್ತೇಳು ವರ್ಷಗಳ ಹಿಂದಿನ ಕೂಗು. ನಾನು ಕಳೆದ ಏಳು ವರ್ಷಗಳಿಂದ ಈ ಹೋರಾಟ ಸಮಿತಿಯ ಅಧ್ಯಕ್ಷನಾಗಿ ನನ್ನ ವಿಚಾರಗಳು ಮತ್ತು ಅಲ್ಲಿ ಬಂದಂಥ ನಮ್ಮ ಉಳಿದೆಲ್ಲ ಜನತೆಯ ವಿಚಾರಗಳನ್ನು ನಾನು ಹಂತ ಹಂತವಾಗಿ ಹೋರಾಟದ ಮುಖಾಂತರ ನಾನು ಸರ್ಕಾರಕ್ಕೆ ಮತ್ತು ಸಂಬಂಧಿಸಿದ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಇದನ್ನು ಗಮನವನ್ನು ತರುವ ಯಾವ ಮಟ್ಟದಲ್ಲಿ ನನ್ನ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಶಿರಸಿ ಜಿಲ್ಲೆ ಆಗಬೇಕನ್ನೋದಕ್ಕೆ ನಾನು ಅನೇಕ ಕಾರಣಗಳನ್ನು ಹೇಳ್ತೇನೆ. ಈಗಾಗಲೇ ಶಿರಸಿ ಬಹುಶಃ ಮಾರಿಕಾಂಬ ದೇವಸ್ಥಾನ ಸನ್ನಿಧಾನ ಇರತಕ್ಕಂಥ ದೇವಸ್ಥಾನ ಇರತಕ್ಕಂಥ ಕ್ಷೇತ್ರ, ದಿವಸಕ್ಕೆ ಸಾವಿರಾರು ಭಕ್ತಾದಿಗಳು ಬರತಕ್ಕಂಥ ಕ್ಷೇತ್ರ. ಇನ್ನೊಂದಾಗಿ ಪ್ರಮುಖ ಇವತ್ತು ನಮ್ಮಲ್ಲಿಯ ಜಿಲ್ಲಾ ಏನು ಇವತ್ತು K D C C bank ಇದೆ, ಅದು ಕೇಂದ್ರ ಸ್ಥಾನ ಇರತಕ್ಕಂಥದ್ದು. ಇನ್ನು ಅರಣ್ಯ ಇಲಾಖೆಯ ಇವತ್ತು ಕಾಲೇಜ್ ಇರತಕ್ಕಂಥದ್ದು, ಹಾರ್ಟಿಕಲ್ಚರ್ ಕಾಲೇಜ್, ಅಗ್ರಿಕಲ್ಚರ್ ಕಾಲೇಜ್, ಜೊತೆಯಲ್ಲಿ N W K S R C, ಇವೆಲ್ಲವನ್ನು ಕೂಡ ಅನೇಕ ಪ್ರಮುಖ ಸರ್ಕಾರದ ಘಟಕಗಳು ಇವತ್ತು ಶಿರಸಿಯಲ್ಲಿವೆ. ಆದರೆ ನಮ್ಮಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ನೋಡಿದಾಗ ನಾವು ಇಡೀ ಉತ್ತರ ಕನ್ನಡ ಜಿಲ್ಲೆ ಕರ್ನಾಟಕದಲ್ಲೇ ನಾವು ಹಿಂದುಳಿದ ಜಿಲ್ಲೆ ಅನ್ನೋದನ್ನು ನಾವು ಸಮೀಕ್ಷೆ ಮಾಡಿದ್ದೇವೆ. ಅನೇಕ ಸಂದರ್ಭದಲ್ಲೂ ಆ ಸಮೀಕ್ಷೆ ವಿಚಾರಗಳು ಸಿಕ್ಕಿದೆ. ಪುನಃ ಇದರ ಬಗ್ಗೆ ಬೇರೆ ಬೇರೆ ಮತ್ತು ಸಮೀಕ್ಷೆಯೂ ಕೂಡ ಮಾಡಿದ್ರೆ ಇದು ಅರ್ಥ ಆಗ್ತದೆ. ಕಾರಣ ಕ್ಷೇತ್ರ ಜಿಲ್ಲೆ ವಿಸ್ತಾರವಾಗಿರೋದ್ರಿಂದ ಇವತ್ತು ಜಿಲ್ಲಾಧಿಕಾರಿ ಒಂದು ಭಾ ಮೂಲೆ ಭಾಗದಲ್ಲಿ ಕುಂತು ಇಡೀ ಜಿಲ್ಲೆಯನ್ನು ನಿರ್ವಹಿಸೋದು ಭಾಳ ಕಷ್ಟ ಆಗ್ತದೆ ಒಂದನೇದಾಗಿ. ಎರಡನೇದಾಗಿ ಜನಪ್ರತಿನಿಧಿಗಳಿಗೆ ಇವತ್ತು ಉಸ್ತುವಾರಿಯಾಗಿ ಉಸ್ತುವಾರಿ ಸಚಿವರು ಯಾರೋ ಅವರು ಕೂಡ ಇಡೀ ಜಿಲ್ಲೆಯನ್ನು ಇವತ್ತು ನಿಭಾಯಿಸೋದು ಇಷ್ಟು ದೊಡ್ಡ ಜಿಲ್ಲೆ ಕಷ್ಟ ಆಗ್ತದೆ. ಹಾಗಾಗಿ ಜಿಲ್ಲೆಯ ಅಭಿವೃದ್ಧಿ ಇವತ್ತು ಬಹಳ ಹಿಂದುಳಿದಿದೆ, ಅಭಿವೃದ್ಧಿ ಆಗಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಬಹಳ ಹಿಂದುಳಿದಿದೆ. ಇನ್ನು ಪ್ರಮುಖ ಬೆಳೆಗಳಾದಂಥ ನಮ್ಮಲ್ಲಿ ಇವತ್ತು ಅಡಿಕೆ ಇರ್ಬೋದು, ನಮ್ಮಲ್ಲಿ ಈ ಕೃಷಿ ಪೈನಾಪಲ್ ಇರ್ಬೋದು, ಶುಂಠಿ ಇರ್ಬೋದು, ಇದು ಪ್ರಮುಖವಾದಂಥ ಮಾರುಕಟ್ಟೆಯನ್ನು ಹೊಂದಿರತಕ್ಕಂಥ ಏನು ಶಿರಸಿ ಇವತ್ತಿದೆ. ಇದು ಬೇರೆ ಬೇರೆ ಭಾಗದಿಂದ ಎಲ್ಲ ಅನೇಕರಿಗೆ ಇಲ್ಲಿ ಬರಲಿಕ್ಕೆ ಭಾಳ ವ್ಯವಸ್ಥೆ ಮತ್ತು ಅನುಕೂಲ ಒಂದು ಭಾಗವಾಗಿರೋದ್ರಿಂದ ಇಲ್ಲಿ ರಸ್ತೆ ಉಳಿ ಇನ್ನುಳಿದ ಅಭಿವೃದ್ಧಿಗಳನ್ನು ಕೊಟ್ಟರೆ ಇದು ಶಿರಸಿ ಮತ್ತು ಸುತ್ತಲೂ ಏನೀಗ ನಾವೇನು ಏಳು ತಾಲೂಕುಗಳನ್ನೇನು ನಾವು ಸೇರಿಸಿ ಜಿಲ್ಲೆ ಮಾಡಲಿಕ್ಕೆ ಹೊರಟಿದ್ದೇವೆ. ಇವೆರಡೂ ಎಲ್ಲ ಜಿಲ್ಲೆಗಳಿಗೂ ಕೂಡ ಈಗಾಗಲೇ ಇದ್ದಂಥ ಶಿರಸಿ ಪ್ರಮುಖ ಸ್ಥಾನದ ಜೊತೆಗೆ ಇವೆಲ್ಲ ತಾಲೂಕುಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಆಗ್ತಂತಕ್ಕಂಥ ದೃಷ್ಟಿಯಲ್ಲಿ ಇಟ್ಟುಕೊಂಡು ಎಲ್ಲ ತಾಲೂಕನ್ನು ಗಮನದಲ್ಲಿ ಇಟ್ಟುಕೊಂಡೇ ನಾವು ಶಿರಸಿ ಜಿಲ್ಲೆಯನ್ನಾಗಿ ಮಾಡಲಿಕ್ಕೆ ಹಿಂದಿನ ಮೂವತ್ತೇಳು ವರ್ಷದಿಂದ ಹಿಂದಿನಿಂದ ಬಂದಂಥ ಕೂಗು ಅದಕ್ಕೆ ಕಳೆದ ಏಳು ವರ್ಷಗಳಿಂದ ನಾನು ಹೆಚ್ಚು ಚಾಲನೆಯನ್ನು ಕೊಡೋದ್ರ ಮುಖಾಂತರ ಇದು ಶಿರಸಿ ಜಿಲ್ಲೆ ಆಗಲಿಕ್ಕೆ ಭಾಳ ಸೂಕ್ತ, ಶಿರಸಿ ಕೇಂದ್ರ ಸ್ಥಾನ ಆಗಲಿಕ್ಕೆ ಭಾಳ ಸೂಕ್ತ. ಯಾಕಂದರೆ ಇವತ್ತು ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಗಳನ್ನು ಸಂಪರ್ಕ ಹೊಂದಿ ದಕ್ಷಿಣ ಕನ್ನಡ, ಕೇರಳ ಮತ್ತು ಈ ಭಾಗದಲ್ಲಿ ಇವತ್ತಿನ ನಿರಂತರವಾದಂಥ ಇವತ್ತು ಟ್ರಾನ್ಸ್ಪೋರ್ಟೇಷನ್ ಬಸ್ ವ್ಯವಸ್ಥೆಗಳಿರ್ಬೋದು, ಇವೆಲ್ಲವೂ ಕೂಡ ಪ್ರತಿನಿತ್ಯ ಶಿರಸಿ ಭಾಗ ಅಲ್ಲಿಂದ ಬಂದು ಶಿರಸಿಗೆ ನೂರಾರು ಸಂಖ್ಯೆಯ ಪ್ರಯಾಣಿಕರು ದಕ್ಷಿಣ ಕನ್ನಡದ ಅನೇಕ ಪ್ರವಾಸಿ ಸ್ಥಳಗಳಿಗೆ ಕೇಂದ್ರ ಸ್ಥಾನ ಶಿರಸಿ ಇರೋದ್ರಿಂದ ಶಿರಸಿ ಜಿಲ್ಲೆ ಆಗುವಂಥ ಕೂಗಿಗೆ ನಾನು ಹೆಚ್ಚು ಒತ್ತು ಕೊಟ್ಟು ಒಂದು ಹೋರಾಟ ರೂಪದಲ್ಲಿ.
ಈಗ ನಿಮ್ಮ ಪ್ರಕಾರ ಒಂದು ಹೊಸ ಜಿಲ್ಲೆ ರಚನೆಗೆ ಏನೆಲ್ಲ ಮೂಲ ಸೌಕರ್ಯಗಳು ಬೇಕೋ ಅದೆಲ್ಲ ಸಿರ್ಸಿಯಲ್ಲಿದೆ. ಹೀಗಾಗಿ ಅದು ಅನೇಕಾರು ಕಾರಣಗಳಿಂದ ಆ ಜಿಲ್ಲೆ ಆಗಬೇಕು ಹೇಳೋದು ನಿಮ್ಮದು ಆಗ್ರಹ. ಆದರೆ ಕೇವಲ ಮೂಲ ಸೌಕರ್ಯ ಇದ್ದ ತಕ್ಷಣವೇ ಒಂದು ಜಿಲ್ಲೆ ಆಗಲಿ ಸಾಧ್ಯ, ಅದು ಜನರ ಮಾನಸಿಕವಾಗಿ ಅದನ್ನು ಸಿದ್ಧ ಆಗಬೇಕು. ಈ ಈ ವಿಚಾರವಾಗಿ ನಾವು ಮುಂದೆ ಮಾತಾಡ್ತೇವೆ. ರಾಜೀವ್ ಧೂಳಿ ಅವರು ಹೇಳಿ, ನೀವು ಯಾಕೆ ಹಳಿಯಾಳವನ್ನು ಅಂದರೆ ಜಿಲ್ಲಾ ಕೇಂದ್ರ ಆಗ ಮಾಡಬೇಕು ಅಥವಾ ಜಿಲ್ಲೆ ವಿಭಜನೆ ಆಗಬೇಕಿದ್ರೆ ಹಳಿಯಾಳವೇ ಯಾಕೆ ಆಗಬೇಕು ಹೇಳೋದನ್ನು ಕೇಳ್ತಾ ಇದ್ರಿ.
ನಾವು ಹೇಗೆ ಈಗ ಮೊನ್ನೆ ಹೊಸಪೇಟನ್ನು ವಿಜಯನಗರ ಜಿಲ್ಲೆ ಅಂತ ಕರೆದು ಇದು ಮಾಡಿದರೆ, ಹಾಗೆ ನಮ್ಮ ಕ್ಷೇತ್ರದಲ್ಲಿ ಉಳವಿ ಶ್ರೀ ಬಸವೇಶ್ವರ ದೇವಸ್ಥಾನ ಕರ್ನಾಟಕದಲ್ಲಿ ಫೇಮಸ್ ಇರೋದರಿಂದ ಶ್ರೀ ಕ್ಷೇತ್ರ ಉಳವಿ ಜಿಲ್ಲೆ ಹಳಿಯಾಳ ಕೇಂದ್ರ ಸ್ಥಾನ ಅಂಥೇಳಿ ನಾವು ಅದನ್ನು ಕರೆದು ನಮ್ಮ ಜಿಲ್ಲೆ ಘೋಷಣೆ ಮಾಡಿರಿ ಅಂತ ಕೇಳ್ತಾ ಇದ್ದೇವೆ ಒಂದು. ಎರಡನೇದು, ಹಳಿಯಾಳದ ಸುತ್ತಮುತ್ತಲು ಅರಣ್ಯ ಪ್ರದೇಶ ಇಲ್ಲ. ಒಂದು ಇಪ್ಪ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಅರಣ್ಯ ಪ್ರದೇಶ ಇಲ್ಲ ಸರ್. ಎಲ್ಲ ಅಂದರೆ ಹಂಗೆ ಹಳ್ಳಿಗಳಿದ್ದಾವೆ. ನಗರ ಸುತ್ತಮುತ್ತಲು ಸಾಕಷ್ಟು ಸರ್ಕಾರಿ ಪಡ ಜಮೀನಿದೆ, ಅದ್ರ ಜೊತೆ ಪ್ರೈವೇಟ್ ಲ್ಯಾಂಡ್ಸ್ ಇದ್ದಾವೆ. ಎರಡನೇದು, ಹಳಿಯಾಳದಲ್ಲಿ ಇವತ್ತು ಖೇಲೋ ಇಂಡಿಯಾದಲ್ಲಿ ಒಂದು ದೊಡ್ಡ ಸ್ಟೇಡಿಯಂ ಆಗ್ತಾಯಿದೆ ಸರ್. ಇಂಡೋ ಇಂಡೋರ್ ಎರಡು ಎರಡು ಸ್ಟೇಡಿಯಂ ನಮ್ಮಲ್ಲಿ ಭಾಳ ದೊಡ್ಡ ದೊಡ್ಡ ಸ್ಟೇಡಿಯಂ ಇದೆ, ಬ್ಯಾಡ್ಮಿಂಟನ್ನು ಇದರ ಆಟಕ್ಕೆಲ್ಲ ಸ್ಟೇಡಿಯಮ್ಮು. ನಮ್ಮಲ್ಲಿ ಶಿವಾಜಿ ಸ್ಟೇಡಿಯಂ ಇದೆ, ಕ್ರಿಕೆಟ್ ಸ್ಟೇಡಿಯಂ ಒಂದು ದೊಡ್ಡದಿದೆ, ಊರಿನ ಪಕ್ಕದಲ್ಲೇ ಇದೆ. ಎರಡನೇದು, ಸಂಪರ್ಕದ ದೃಷ್ಟಿಯಿಂದ ಎಂಟು ಹತ್ತು ಕಿಲೋಮೀಟ್ರಲ್ಲೇ ರೈಲ್ವೆ ಸ್ಟೇಷನ್ ಇದೆ, ಜಂಕ್ಷನ್ ಅಳ್ನಾವರ ರೈಲ್ವೆ. ನಮಗೆ ನಲವತ್ತು ಕಿಲೋಮೀಟ್ರದಲ್ಲಿ ಏರ್ಪೋರ್ಟ್ ಇದೆ. ಎರಡನೇದು, ಎಲ್ಲ ನಮಗೆ ಧಾರವಾಡ, ಬೆಳಗಾವಿ, ಮಹಾರಾಷ್ಟ್ರಕ್ಕೆ ಹೋಗ್ಲಿಕ್ಕೋ ಅಥವಾ ಬೇರೆ ಬೇರೆ ಬೆಂಗಳೂರು ಹೋಗ್ಲಿಕ್ಕೋ ಕೂಡ ರಸ್ತೆ, ಒಳ್ಳೆ ರೋಡ್ಗಳಿದ್ದಾವೆ ಒಂದು ಅಂದರೆ ನಗರಕ್ಕೆ ಬರಲಿಕ್ಕೆ ನಮ್ಮ ಇದಕ್ಕೆ. ಇನ್ನೊಂದೇನಂತಂತಂದ್ರೆ ಸರ್, ಮೂಲಭೂತ ಸೌಕರ್ಯದಲ್ಲಿ ಜಮೀನು ಬೇಕು ಮೇನ್ ಜಿಲ್ಲಾ ಕೇಂದ್ರ ಮಾಡಲಿಕ್ಕೆ. ಒಂದು ನಮ್ಮಲ್ಲಿ ಜಮೀನು ಸಾಕಷ್ಟಿದೆ. ಯಾಕಂದರೆ ನಾವು ಈಗ ಶುಗರ್ ಫ್ಯಾಕ್ಟ್ರಿಗೆ ಆಲ್ರೆಡಿ ನಾಲ್ಕುನೂರು ಎಕರೆ ಜಮೀನು ಕೊಟ್ಟಿದ್ದೇವೆ ಸರ್. ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಲಿಕ್ಕೆ ಜಮೀನು ಕೊಟ್ಟಿದ್ದೇವೆ, ಡಿಪ್ಲೊಮಾ ಕಾಲೇಜ್ ಮಾಡ್ಲಿಕ್ಕೆ ಜಮೀನು ಕೊಟ್ಟಿದ್ದೇವೆ, ಸಿದ್ಧಿ ಸಮುದಾಯ ಭವನ ಮತ್ತು ಹಿಂದುಳಿದ ವರ್ಗಗಳ ಹಾಸ್ಟೆಲ್ ಆಗಿದ್ದಾವೆ. ನಮ್ಮಲ್ಲಿ ಮೂರು ಏನು ಮೊರಾರ್ಜಿ ವಸತಿ ಶಾಲೆಗಳು ನಮ್ಮಲ್ಲೇ ನಿರ್ಮಾಣ ಆಗಿದ್ದಾವೆ. ಈಗ ಬಹುಶಃ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಉದ್ಘಾಟನೆ, ಈ ಕೊರೋನಾ ಸಲುವಾಗಿ ಉದ್ಘಾಟನೆ ಮಾಡಿಲ್ಲ, ಈಗ ಆಗ್ಬೋದು. ಅದ್ರ ಜೊತೆ ಮೇನ್ ಅಂದರೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು ನೀರು.
ಎಲ್ಲಕ್ಕಿಂತ ನಗರ ಈಗ ಆ ಜಿಲ್ಲೆ ಆದಮೇಲೆ ಬಹಳಷ್ಟು ಜನಸಂಖ್ಯೆ ಹೆಚ್ಚಿಗೆ ಆಗೋದು ಬೇರೆ. ಆವಾಗ ನೀರಿನ ಕೊರತೆ ಬಹಳ, ಅಂದರೆ ನೀರಿನ ಅವಶ್ಯಕತೆ ಭಾಳ ಇದೆ. ನಮ್ಮಲ್ಲಿ ಕಾಳಿ ನದಿ ನೀರಿನ ಏನು ನಮ್ಮಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಇನ್ನು ಇಪ್ಪತ್ತೈದು ವರ್ಷದ ತನಕ ನಮ್ಮಲ್ಲಿ ನಗರ ಬೆಳೆದ್ರೂ ಜನಸಂಖ್ಯೆ ಬೆಳೆದ್ರೂ ಸಾಕಾಗುವಷ್ಟು ಆ ನಿಟ್ಟಿನಲ್ಲಿ ಸರ್ಕಾರ ಪ್ಲ್ಯಾನ್ ಮಾಡಿದೆ. ನಮ್ಮಲ್ಲಿ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಆಲ್ರೆಡಿ ಈಗ ಚಾಲ್ತಿಯಲ್ಲಿದೆ, ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್. ಹೀಗಿರುವಾಗ ಪೂರ್ಣ ಅಭಿವೃದ್ಧಿ ಹೊಂದಿರುವಂಥದ್ದು ನಮ್ಮಲ್ಲಿ ಸುಮಾರು ಅರವತ್ತೈದು ಸಾವಿರ ಜನಸಂಖ್ಯೆ ಇವತ್ತು ನಮ್ಮಲ್ಲಿ ಆಗಿದೆ. ಪಟ್ಟ ಮುಂಚೆ ಪಟ್ಟಣ ಪಂಚಾಯತ್ ಇತ್ತು, ಇವತ್ತು ಶುಗರ್ ಫ್ಯಾಕ್ಟ್ರಿ, ಇಂಜಿನಿಯರಿಂಗ್ ಕಾಲೇಜೆಲ್ಲ ಬಂದಿರೋದ್ರಿಂದ ಇವತ್ತು ಅದು ಪುರಸಭೆ ಅಂತ ಮೇಲ್ ಮೇಲ್ಮರ್ ಮೇಲ್ದರ್ಜೆಗೆ ಏರ್ಸಿ ಏರ್ಸಿದ್ದಾರೆ.
ಮೇಲ್ದರ್ಜೆಗೆ.
ಹಾಗಾಗಿ ನಾವು ಎಲ್ಲ ಅರ್ಹತೆಗಳನ್ನು, ಎಲ್ಲಕ್ಕಿಂತ ಹೆಚ್ಚಿಗೆ ಅರ್ಹತೆಗಳನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರ ಸ್ಥಾನ ಮಾಡಲಿಕ್ಕೆ ನಾವೇ ಅರ್ಹರು ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಅಂದರೆ ನಿಮ್ಮ ಪ್ರಕಾರ ಅಲ್ಲಿ ಸಾಕಷ್ಟು ಜಮೀನು ಲಭ್ಯ ಇದೆ, ಸರ್ಕಾರದ ಏನಾದರೂ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಸರ್ಕಾರಿ ಕಟ್ಟಡಗಳು ಅವೆಲ್ಲ ಬೇಕಾದಷ್ಟು ಲಭ್ಯ, ಭೂಮಿ ಲಭ್ಯ ಇದೆ, ನೀರಾವರಿ ಸೌಲಭ್ಯಗಳಿದೆ.
ಹೌದು, ಡೆವಲಪ್ ಮಾಡಲಿಕ್ಕೆ ಓ
ಹೀಗೆಲ್ಲ ಆ ಎಲ್ಲ ದೃಷ್ಟಿಯಿಂದ ನೀವು ಹಳಿಯಾಳ ಯೋಗ್ಯ ಅಂತ ಹೇಳ್ತೀರಿ.
ಯೋಗ್ಯ.